ಕಣ್ಣಿನೊಂಚೂರು ನೀಟಾಗಿ ಮಾಡಬೇಕು.
ಚಿಂಗಲಕ ಚಿಂಗಲಕ ಚಿಂಗ್ರಿ ಬೆಲ್ಲ ಚಿಂಗ್ರಿ ಬೆಲ್ಲ.
ಕಟ್ ಮಾಡೋಕ್ಕೆ ಮೂ ಸ್ಮೈಲಿಗೆ ಮೂಗಿರ್ತದ.
ಮೂಗು ಮೂಗು ಇಡ್ಬೇಕಾ? ಇರಲ್ವಾ?
ಹಾಯ್ ಎಲ್ಲರಿಗೂ SUSHI CREATION YouTube ಚಾನಲ್ಗೆ welcome. ನಾನಿವತ್ತು ಮನೆಯಲ್ಲೇ ಯಾವ ರೀತಿ ವಿತೌಟ್ ಎಗ್ ಆ್ಯಂಡ್ ವಿತೌಟ್ ಓವನ್ನ ಬಳಸಿ ಕೇಕ್ನ ಪ್ರಿಪೇರ್ ಮಾಡೋದು ಅಂತ ನನ್ನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಹಾಗೆ ನಿಮ್ಮ ಸಜೆಷನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನಿಲ್ಲಿ ಇವತ್ತು ಕೇಕ್ ಮಾಡೋದಕ್ಕೋಸ್ಕರ ಇಪ್ಪತ್ತು ಓರಿಯೋ ಬಿಸ್ಕೆಟ್ಗಳನ್ನ ತೊಗೊಂಡಿದ್ದೀನಿ. ಇಪ್ಪತ್ತು ಓರಿಯೋ ಬಿಸ್ಕೆಟ್ನ ಪ್ಯಾಕಿಂದ ಓಪನ್ ಮಾಡಿ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಬಿಸ್ಕೆಟ್ನೆಲ್ಲ ಬೌಲ್ಗೆ ಹಾಕಿದ ಮೇಲೆ ಈ ಬಿಸ್ಕೆಟಲ್ಲಿರುವಂತಹ ಕ್ರೀಮ್ ಏನಿದೆ ಇದನ್ನು ನಾನು ಆ ವೈಟ್ ಡ್ಯಾಮೇಜ್ ಆಗದೆ ಇರೋ ಥರ ಅರೌಂಡ್ ಹೇ ಹೇಗಿದೆ ಶೇಪ್ ಅದೇ ಥರ ಎಲ್ಲವನ್ನು ತೆಗೆದಿಟ್ಕೋತಾ ಇದ್ದೀನಿ. ಬಿಸ್ಕೆಟು ಮತ್ತು ಕ್ರೀಮ್ನ ಸೆಪ್ರೇಟ್ ಮಾಡಾದಮೇಲೆ ಈ ಬಿಸ್ಕೆಟ್ನ ನಾನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಈ ಥರ ಸಣ್ಣಕ್ಕೆ. ಮತ್ತು ಈ ಬಿಸ್ಕೆಟ್ಗೆ ನಾನು ಹಾಲನ್ನು ಹಾಕ್ತಾಯಿದ್ದೀನಿ. ಈ ಹಾಲನ್ನು ನಾವು ಬಿಸ್ಕೆಟ್ ದೋಸೆ ಹಿಟ್ಟು ಅದಕ್ಕೆ ಬರೋ ಅಷ್ಟು ಮಾತ್ರ ಹಾಕ್ಕೊಂಡ್ರೆ ಸಾಕು. ನೋಡಿ, ಇದನ್ನು ಚೆನ್ನಾಗಿ ಯಾವುದೇ ರೀತಿ ಗಂಟು ಬರದೇ ಇರೋ ಥರ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ನಾನು ಇದಕ್ಕೆ ಒಂದು ಸ್ಪೂನ್ ಬೇಕಿಂಗ್ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸ್ಪೂನ್ ಯೂಸ್ ಮಾಡ್ತಿಲ್ಲ, ನೀವು ಸ್ಪೂನ್ ಯೂಸ್ ಮಾಡ್ಬೋದು. ಆದಮೇಲೆ ಸ್ಟೀಲ್ ಅಥವಾ ಸಿಲ್ವರ್ ಪಾತ್ರೆಗೆ ಈ ಥರ ಎಣ್ಣೆ ಅಥವಾ ತುಪ್ಪ ಎರಡರಲ್ಲಿ ಯಾವುದನ್ನಾದರೂ ಸರಿ ಈ ಥರ ಹಾಕ್ಕೊಂಡು ನೀಟಾಗಿ ಪಾತ್ರೆಗೆಲ್ಲ ಸ್ಪ್ರೆಡ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿರುವಂಥ ಮಿಶ್ರಣ ಆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು ನಿಧಾನಕ್ಕೆ, ಬಬಲ್ಸ್ ಬರದೇ ಇರೋ ರೀತಿ.
ಮತ್ತಿಲ್ಲಿ ಓವನ್ ಬದಲು ನಾನು ಇಡ್ಲಿ ಪಾತ್ರೆನ ತೊಗೊಂಡಿದ್ದೀನಿ. ಇದಕ್ಕೆ ನೀರನ್ನು ಹಾಕಿ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಂತಹ ಪಾತ್ರೆನ ಅದರೊಳಗಡೆ ಇಡ್ತಾಯಿದ್ದೀನಿ. ಇದನ್ನು ನಾವು ಇಪ್ಪತ್ತು ನಿಮಿಷ ಲೋ ಫ್ಲೇಮಲ್ಲಿ ಬಿಸಿ ಮಾಡಬೇಕು. ಅಂದರೆ ಇದನ್ನು ನಾವು ಹೈ ಫ್ಲೇಮಲ್ಲಿ ಯಾವಾಗಲೂ ಬಿಸಿ ಮಾಡಬಾರ್ದು, ಅದು ಸೀದ್ಬಿಡುತ್ತೆ. ಲೋ ಫ್ಲೇಮಲ್ಲಿ ಇಪ್ಪತ್ತರಿಂದ ಮೂವತ್ತು ನಿಮಿಷ ಕುಕ್ ಮಾಡ್ಕೊಬೇಕು. ಕುಕ್ ಆಗೋಷ್ಟರಲ್ಲಿ ನಾವು ಕ್ರೀಮಲ್ಲಿ ಏನು ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಈ ಥರ ವೈಟ್ ಕ್ರೀಮ್ನ ಒಂದ್ರ ಮೇಲೆ ಒಂದು ಹಾಫ್ ಸರ್ಕಲ್ ಜೋಡಿಸ್ಕೊಬೇಕು. ಇದನ್ನು ಉಲ್ಟಾ ರೋಲ್ ಮಾಡಬೇಕು. ಜೋಡಿಸ್ಕೊಂಡಿರೋದನ್ನ ಉಲ್ಟಾ ರೋಲ್ ಮಾಡಬೇಕು. ರೋಲ್ ಮಾಡಿದ್ರೆ ರೋಸಸ್ ರೆಡಿಯಾಗುತ್ತೆ. ಇದೇ ಥರ ಎಷ್ಟೊಂದನ್ನು ನೀವು ಕ್ರೀಮ್ ಎಷ್ಟಿರುತ್ತೆ ಅಷ್ಟನ್ನು ಮಾಡ್ಕೋಬೇಕು. ಈಗ ಬೇಯಿಸಿರುವಂಥ ಕೇಕ್ನ ಮತ್ತು ಈ ರೋಸಸ್ನ ಡೆಕೋರೇಟ್ ಮಾಡಿದ್ರೆ ರೆಡಿಯಾಗಿರೋ ಕೇಕ್. ನಾನಿಲ್ಲಿ ಎರಡು ಸ್ಟೆಪ್ ಕೇಕ್ ಮಾಡಿಕೊಂಡು ಒಂದು ಸ್ಟೆಪ್ ಮೇಲೆ ಒಂದು ಸ್ಟೆಪ್ ಇಟ್ಟು ಮತ್ತು ಕ್ರೀಮಲ್ಲಿ ಏನು ರೋಸಸ್ ಮಾಡ್ಕೊಂಡಿದ್ದೀನಿ ಅದನ್ನು ಸುತ್ತ ಇಟ್ಟಿದ್ದೀನಿ. ಮತ್ತು ನಾನು ಗೋಡಂಬಿಯಲ್ಲಿ ಟು ತೌಸಂಡ್ ಟ್ವೆಂಟಿ ಫೈವ್ ಅಂತ ಡೆಕೋರೇಟ್ ಮಾಡಿದ್ದೀನಿ. ರೆಡಿಯಾಗಿರುವಂಥ ಸ್ವೀಟ್ ಆಗಿರುವಂಥ ಕೇಕ್. ಕೇಕ್ ನೋಡೋಕೆ ಎಷ್ಟು ಸುಂದರವಾಗಿ ಕಾಣ್ತಿದೆಯೋ ತಿನ್ನೋಕ್ಕೂ ಸಹ ಅಷ್ಟೇ ಸೂಪರಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಮನೇಲಿ ಟ್ರೈ ಮಾಡಿ, ಹಾಗೆ ಲೈಕ್ ಮಾಡಿ. ನನ್ನ ಕೈಲಿ ಇನ್ನೂ ಏನೇನು ವೆರೈಟಿಯಾಗಿ ತಿಂಡಿ ಆಗಿರ್ಬೋದು, ವಸ್ತು ಆಗಿರ್ಬೋದು ಮಾಡೋಕ್ಕಾಗುತ್ತೆ ಅದನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಏನು ಡಿಫ್ರೆಂಟಾಗಿ ಮಾಡ್ಬೋದು ಅಂತ. ವಿಡಿಯೋನ ಯಾರೆಲ್ಲ ಪೂರ್ತಿಯಾಗಿ ನೋಡಿದ್ರೋ ನಿಮ್ಮೆಲ್ಲರಿಗೂ thank you so much ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಡಿಫ್ರೆಂಟಾಗಿರೋ ಥಿಂಕಿಂಗ್ನ ಇಟ್ಕೊಂಡು ಬರ್ತೀನಿ. ಅಲ್ಲಿವರೆಗೂ ಬಾಯ್.